ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಶೇಂಗಾ ಚಟ್ನಿ ಮಾಡೀವ್ರಿ. ಇದಕ್ಕೆ ಶೇಂಗಾ ಚಟ್ನಿನೂ ಅಂತಾರು, ನಮ್ಮ ಕಡೆ ಜಾಸ್ತಿ ಶೇಂಗಾ ಹಿಂಡಿ ಅಂತಾರ್ರಿ. ನಾವು ನೋಡ್ರಿ ಇವತ್ತ ಚಟ್ನಿ ಮಾಡೀವ್ರಿ. ಇಲ್ಲಿ ಚಟ್ನಿ ಮಾಡೋದಕ್ಕೆ ಏನೇನು ಬೇಕು ಅನ್ನೋದು ನೋಡ್ಕೊಂಬರೋಣ ಬರ್ರಿ. ಇಲ್ಲೇ ಶೇಂಗಾ ತಗೊಂಡಿವಿ ನೋಡ್ರಿ, ಅರ್ಧ ಕೆಜಿ ಅಷ್ಟ. ನೋಡ್ರಿ ಈಗ ಈ ರೀತಿ ಅದಾವ್ರಿ. ಸ್ವಚ್ಛ ಮಾಡಿ ಇಟ್ಕೋಬೇಕು ಫಸ್ಟ್, ಏನರ ಹಳ್ಳತಿ ಇರ್ತಾವ್ರಿ, ಸ್ವಚ್ಛ ಮಾಡಿ ತಗೊಂಡಿವ್ರಿ ನಾವು ಈ ಥರನ. ಈಗ ನೋಡ್ರಿ ಇಲ್ಲಿ ಗ್ಯಾಸ್ ಮೇಲೆ ಒಂದು ಕಡಾವಂಗಿ ಇಟ್ಟಿವ್ರಿ. ಅಷ್ಟು ಶೇಂಗಾ ತಂದ ಹಾಕಿದೀವಿ ನೋಡ್ರಿ ಅದಕ್ಕೆ. ಈ ಥರ ಕಡಾವಂಗಿ ಇತ್ತಂದ್ರೆ ಇಂಥದ್ರೊಳಗೆ ಹುರಿದ್ರಿ ಅಂದ್ರೆ ಶೇಂಗಾ ಭಾಳ ಚಂದ ಹುರಿತಾವ್ರಿ. ಉರಿ ಹೊಂಟ ಸ್ಲೋ ಇಟ್ಟ ಹುರಿದ್ರಿ ಚಲೋ ತಂಗೆ. ನೋಡ್ರಿ ಈಗ ಯಾವ ರೀತಿ ಹುರಿದಾವ ಅನ್ನೋದು. ಈ ರೀತಿ ಹುರಿದು ಅಂದ್ರೆ ಮುಗಿತ್ರಿ, ತಕ್ಕೊಂಡ್ಬಿಡೋದು. ನೋಡ್ರಿ ಈಗ ಸೊಟ್ಟಿ ಎಲ್ಲ ತಿಕ್ಕೆ ಕೇರ್ಕೊಂಡ್ ತೊಗೊಂಬಂದೀವ್ರಿ. ಅಲ್ಲೇ ಬೆಳ್ಳುಳ್ಳಿ ಹಾಕಿದೀವು, ಕರಿಬೇವು ಹಾಕಿದೀವಿ ನೋಡ್ರಿ. ಇದು ಖಾರದ ಪುಡಿ ಹಾಕಿದೀವ್ರಿ. ಖಾರದ ಪುಡಿ 2 ಚಮಚಿ ಹಾಕಿವ್ರಿ, ಯಾಕಂದ್ರೆ ಶೇಂಗಾ ಭಾಳ ಅದಾವ್ರಲೆ. ಇದೊಂದು ಸ್ವಲ್ಪ ಕೇಸರಿ ಹಾಕಿದೀವ್ರಿ, ಫುಡ್ ಕಲರ. ಇದು ರುಚಿಗೆ ತಕ್ಕಷ್ಟ ಉಪ್ಪು ರೀ. ಇವು ಜೀರಿಗೆ ಅದಾವ್ರಿ. ಈಗ ನೋಡ್ರಿ ಇಷ್ಟಾದ್ರ ಮುಗೀತ್ರಿ ಇದು ಶೇಂಗಾ ಹಿಂಡಿಗೆ. ನೋಡ್ರಿ ಈಗ ಇಲ್ಲೇ ಮಿಕ್ಸಿಗೆ ಹಾಕೊಂಡ್ ಬಂದಿಂದ ಈ ರೀತಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಬೇಕ್ರಿ ಅದಕ್ಕೆ, ಗಾಂಧಿ ಎಣ್ಣೆ. ನಮ್ಗೆ ಮಿದುವಂಗೆ ಚಂದ ಆಗ್ಬೇಕಾದ್ರೆ ಕಲರ ಎಣ್ಣೆ ಹಾಕ್ಬೇಕ್ರಿ. ನಮಗೆ ಉದುರುದ್ರ ಇರ್ಲಿ ಅಂದ್ರೆ ಎಣ್ಣೆ ಹಾಕಬಾರ್ದ್ರಿ. ಮತ್ತು ನಾವೀಗ ನೋಡ್ರಿ ಎಷ್ಟು ಮಿದು ಆಗೈತೆ ಅನ್ನೋದು ತೋರಿಸ್ತೀವಿ ಇಲ್ಲಿ ನಾವು ತಿಕ್ಕಿ. ನೋಡ್ರಿ ಈಗ ಎಣ್ಣೆ ಹಾಕ್ಲಿಲ್ಲ ಅಂದ್ರೆ ಪೂರ್ಣ ಉದುರ ಆಕತ್ರಿ, ಜಲ್ದಿನ ಒಣ ಒಣ ಆಕತಿ, ಮತ್ತು ಕಲರ ಇಷ್ಟು ಚಂದ ಆಗುದಿಲ್ರಿ ಅದು. ಈ ರೀತಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಮಾಡ್ರೆ ಕಲರ ಭಾಳ ಚಂದ ಕೊಡ್ತೈತ್ರಿ ಇದು ಶೇಂಗಾ ಹಿಂಡಿ. ಸಣ್ಣ ಮಕ್ಳಂತೂ ಬಿಸಿ ಬಿಸಿ ಚಪಾತಿಯಾಗ ಒಂದಿಟ ತುಪ್ಪ ಹಾಕಿ ಹಿಂಡಿ ಉದ್ರಿ ಸುತ್ತಿ ಕೊಟ್ರೆ ಕಟ್ಕೊಂಡ್ ಹೊಟ್ಟೆ ತುಂಬ ಊಟ ಮಾಡ್ತಾರ್ರಿ. ನೋಡ್ರಿ ಈಗ ಇದು ದೋಸೆಗೆ ಬರ್ತೈತಿ, ಮೊಸರ ಹಿಂಡಿಗೂ ಬರ್ತೈತ್ರಿ. ಬಿಸಿ ಅನ್ನ ತುಪ್ಪ ಹಿಂಡಿ ಹಾಕೊಂಡ್ರೂ ಚಲೋ ಅನಸ್ತತ್ರಿ. ಈ ರೀತಿ ಹಿಂಡಿ ಮಾಡಿ ಇಟ್ಕೊಂಡ್ವಿ ಅಂದ್ರೆ ಒಂದು 15 ದಿವಸ ಅಥವಾ ತಿಂಗಳ ತನ ಏನೂ ಆಗುದಿಲ್ರಿ ಇದು. ನೋಡ್ರಿ ಈಗ ಈ ರೀತಿ ತಿಕ್ಕಬೇಕ್ರಿ ಚಲೋ ತಂಗ ಕಲರ್ ಆಗುವರೆಗೂ. ನೋಡ್ರಿ ಸಜ್ಜಿ ರೊಟ್ಟಿ ಹಿಂಡಿ ಮೊಸರ ಅಂತೂ ಭಾರಿ ಬೆಸ್ಟ್ ಹತ್ತತ್ರಿ. ನೋಡ್ರಿ ಈಗ ಮಾಡಿದಂಥ ಹಿಂಡಿ ತಂದ ಇಲ್ಲಿ ಪ್ಲೇಟಿಗೆ ಸರ್ವ್ ಮಾಡಾಕತ್ತೀವ್ರಿ ನಾವು. Ammana aduge ಚಾನಲ್ದಾಗ ಹಿಂಡಿಗಳ ಎಲ್ಲ ಥರ ಹಾಕಿವ್ರಿ. ಒಂದ್ಸಲ ಹೋಗಿ ನೋಡಿ ಬರ್ರಿ, ಹೆಂಗಾಗ್ಯಾವ ಅನ್ನೋದು ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ಮತ್ತು ನೀವು ಯಾವ ರೀತಿ ಮಾಡ್ತೀರಿ ಅನ್ನೋದು ಅದನ್ನೂ ತಿಳಿಸ್ರಿ, ನಾವು ಒಂದ್ಸಲ ಹಂಗೆ ಮಾಡ್ಕೊಂಡು ನೋಡ್ತೀವ್ರಿ. ನೋಡ್ರಿ ಈಗ ಹಿಂಡಿ ಅಂತೂ ರೆಡಿ ಆಗೈತ್ರಿ. ಇಲ್ಲೊಂದು ಸ್ವಲ್ಪ ಕೊತ್ತಂಬರಿ ಮ್ಯಾಲ ಕಟ್ ಮಾಡಿದ್ದು ಉದುರ್ಸಿದೀವಿ, ಎಷ್ಟು ಚಂದ ಕಾಣತೈತಿ ನೋಡ್ರಿ.
ನೋಡ್ರಿ, ಈಗ ನಾವು ಮಾಡುವಂಥ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಅಮ್ಮನ ಅಡುಗೆ ಚಾನಲ್ಗೆ ಸಪೋರ್ಟ್ ಮಾಡಿ. ಈಗಾಗಲೇ ಸಪೋರ್ಟ್ ಮಾಡಾಕ್ತೀರಿ, ದಯವಿಟ್ಟು ಮುಂದೆ ಇದೇ ರೀತಿ ಸಪೋರ್ಟ್ ಮಾಡಿ. ನೋಡ್ರಿ, ಅಲ್ಲೇ ಸೈಡ್ ಎರಡು ಕರ್ಬೇವಿನ ಎಲೆ ಇಟ್ಟದಕ್ಕೆ ಎಷ್ಟು ಚಂದ ಕಾಣಾಕ್ತೈತಿ. ಎಲ್ಲರಿಗೂ ನಮಸ್ಕಾರ.